Harivu Books ಆಯೋಜಿಸುತ್ತಿರುವ ಕಬ್ಬಿಗರ ಹಬ್ಬ 2025. ನಾನು ಗುಡ್ಡಪ್ಪ ಎನ್ ಚಟ್ರಮ್ಮನವರ್, ಸಾಕಿನ್ ಪೋಸ್ಟ್ ಅಗಡಿ, ತಾಜಿ ಹಾವೇರಿ. ಕವನದ ಶೀರ್ಷಿಕೆ ತರ್ಲೆ ತಲೆಗಳು. ಒಂದು ತಲೆ ಇದೆ, ಆ ತಲೆಗೆ ಏನೂ ತಿಳಿಯೋಂಗಿಲ್ಲ. ತಿಳಿಸಿ ಹೇಳಿದರೂ ಕೇಳೋ ಹಂಗಿಲ್ಲ. ಬಾಲ ಅಲ್ಲಾಡಿಸುತ್ತೆ, ಬೊಗಳೋಂಗಿಲ್ಲ. ಬೊಗಳಿದರೂ ಕಚ್ಚೋಂಗಿಲ್ಲ. ಕೈಯಿಂದ ಕೆಲಸ ಮಾಡುತ್ತೆ, ತಲೆಯಿಂದ ಕೆಲಸ ಬರೋದೇ ಇಲ್ಲ. ಅಯ್ಯೋ, ಗೋಡೆಗೆ ತಲೆ ಜಜ್ಜಿಕೊಳ್ಳುತ್ತೆ. ತುಂಬಿಕೊಂಡಿದೆ ಒಳಗೆಲ್ಲ ಬರೀ ಕೊಬ್ಬಟ್ಟು, ಸಗಣಿ ಹೊತ್ತಲ. ಹೊತ್ತು ಹಾಕಬೇಕಷ್ಟೇ ತಿಪ್ಪೆಗೆ. ಆಡಿಸುತ್ತಾರೆ ಆಳುವವರು ಇದನ್ನು ಕೈ ಚೆಂಡಿನಂತೆ, ಕಾಲು ಚೆಂಡಿನಂತೆ. ಇದಕ್ಕೆನ್ನುವರು ಅತಂತ್ರ ತಲೆ. ಇನ್ನೊಂದು ತಲೆ ಇದೆ, ಹೌದಪ್ಪಗಳಿಗೆ ಹೌದಪ್ಪನಂತೆ, ಅಲ್ಲಪ್ಪಗಳಿಗೆ ಅಲ್ಲಪ್ಪನಂತೆ, ಎಲ್ಲ ಎಲ್ಲಪ್ಪಗಳಿಗೆ ಕುರಿಯಂತೆ ತಲೆ ಅಲ್ಲಾಡಿಸುತ್ತೆ. ಇದ್ದವರು ಇದನ್ನು ಹಗ್ಗವಿಲ್ಲದೆ ಇಟ್ಟುಕೊಂಡಿರುತ್ತಾರೆ ಮನೆಯ ನಾಯಿಯಂತೆ. ಕಟ್ಟಿಕೊಂಡಿರುತ್ತಾರೆ ಹರಕೆಗೆ ಬಿಟ್ಟ ಕೋಣನಂತೆ. ಇದು ತಲೆ ಓಡಿಸಲ್ಲ, ತಲೆ ಕೆಡಿಸಿಕೊಳ್ಳಲ್ಲ. ಕೊನೆಗೆ ಏನೂ ತೋಚದೆ ತಲೆ ಕೆರೆದುಕೊಂಡಾಗ ಹೇನು ಸಿಗುತ್ತವಷ್ಟೇ. ಇದಕ್ಕೆನ್ನುವರು ಪರತಂತ್ರ ತಲೆ. ಇನ್ನೊಂದು ತಲೆ ಇದೆ, ಇದು ಹೇಳುವುದೆಲ್ಲ ಬುರುಡೆ, ಮಾಡುವುದೆಲ್ಲ ತರಲೆ. ತಲೆ ಒಡೆದು ಬಾಳುತ್ತೆ. ಬಾಯಲ್ಲಿ ಬೆಣ್ಣೆ, ಬಗಲಲ್ಲಿ ದೊಣ್ಣೆ, ಹೊಡಿ ಬಡಿ ಕಡಿಗಳೇ ಇದರ ಚಾಳಿ. ಇದಕ್ಕಿಲ್ಲ ಮಾನವೀಯತೆ. ಇದಕ್ಕೆನ್ನುವರು ಕುತಂತ್ರ ತಲೆ. ಧನ್ಯವಾದಗಳು.